ಎಲ್ರಿಗೂ ನಮಸ್ಕಾರ. ಕರ್ಮಗುರು ಇನ್ಫೋಟೈನ್ಮೆಂಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಶ್ರೀಮದ್ ಭಗವದ್ಗೀತೆಯ ಎರಡನೇ ಎಪಿಸೋಡ್, ಅಂದರೆ ಎರಡನೇ ಮಾಲಿಕೆಯನ್ನು ಪ್ರಸಾರ ಮಾಡಲಿಕ್ಕಿದ್ದೇವೆ. ಹೋದವಾರ ಗುರುವಾರ ದಿನ ಒಂದು ಮಾಲಿಕೆಯನ್ನು ಪ್ರಸಾರ ಮಾಡಲಾಗಿತ್ತು. ಹಾಗೆ ಪ್ರತಿ ಗುರುವಾರದಂದು ಪ್ರಸಾರ ಮಾಡೋದೆಂದು ನಿರ್ಧರಿಸಿದಂತೆ ಇವತ್ತು ಇವಾಗ ರಿಲೀಸ್ ಮಾಡ್ತಿದ್ದೇವೆ. ನಮ್ಮ ಈ ವಿಡಿಯೋಗಳು ನಿಮಗೆ ಇಷ್ಟ ಆಗತ್ತೆ ಅಂತ ಅಂದ್ಕೋತೇನೆ. ಇಷ್ಟದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ನಮ್ಮ ಜೊತೆ ಹಂಚಿಕೊಳ್ಳಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಕರ್ಮಗುರು ಇನ್ಫೋಟೈನ್ಮೆಂಟ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈಗ ಶ್ರೀ ಶ್ರೀಮದ್ ಭಗವದ್ಗೀತೆಯ ಕಥಾಮಾಲಿಕದ ಎರಡನೇ ಎಪಿಸೋಡ್ ನಿಮ್ಮ ಮುಂದೆ.
ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಮಂಬ ತ್ವಾಮನುಸಂದಧಾಮಿ ಭಗವದ್ಗೀತೆ ಭವದ್ವೇಷಿಣೀಂ. ನಿನ್ನೆ ಆರು ಶ್ಲೋಕಗಳ ಆದ್ಯಚರಣ, ಇವತ್ತು ಅದರ ಮುಂದಿನ ವ್ಯವಸ್ಥೆಗಳು. ಅಸ್ಮಾಕಂತು ವಿಶಿಷ್ಟಾಯೇ ತಾನ್ನಿಬೋಧದ್ವಿಜೋತ್ತಮ ನಾಯಕ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ. ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮಾ ವಿಕರ್ಣಶ್ಚ ಸೋಮದತ್ತಿಸ್ತಥೈವ ಚ ಅನ್ಯೇ ಚ ಬಹವಃ ಶೂರಾಃ ಮದರ್ಥೇ ತ್ಯಕ್ತಜೀವಿತಾಃ ನಾನಾಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧವಿಶಾರದಾಃ. ವಿಶೇಷವಾಗಿ ಕೃಷ್ಣನ ರಥ ಅರ್ಜುನನನ್ನು ಕರ್ಕೊಂಡು ಇಡೀ ಮಹಾಭಾರತ ಯುದ್ಧ ರಂಗದ ಮಧ್ಯಭಾಗಕ್ಕೆ ಬರ್ತದೆ. ಅಲ್ಲಿ ತನ್ನ ಗುರುಗಳು, ತನ್ನ ಸಹವರ್ತಿಗಳು, ತನ್ನ ಸಂಸಾರದವರು, ನೆಂಟರಿಷ್ಟರು ಇವರನ್ನೆಲ್ಲ ಅರ್ಜುನ ನೋಡ್ತಾನೆ. ಯಾರು ಅಂತ ಕೇಳಿದ್ರೆ ತನ್ನ ಅಜ್ಜ, ಹಾಗೆ ಕರ್ಣ, ಕೃಪ, ಹಾಗೆ ಎಲ್ಲ ವ್ಯವಸ್ಥೆಯಲ್ಲಿ ಜಯವನ್ನು ಪ್ರಾಪ್ತಿ ಮಾಡುವಂತಹ ದ್ರೋಣಾಚಾರ್ಯರು, ಅಶ್ವತ್ಥಾಮ, ವಿಕರ್ಣರು, ಸೌಮದತ್ತಿ ಅಥವಾ ಜಯದ್ರಥ ಎಲ್ಲರೂ ನಿಂತಿದ್ದಾರೆ, ಯುದ್ಧಕ್ಕೆ ಸನ್ನದ್ಧವಾಗಿ ನಿಂತಿದ್ದಾರೆ. ಆ ಸನ್ನದ್ಧತೆಯ ಸ್ಥಿತಿಯ ಮಧ್ಯದಲ್ಲಿ ಭೂರಿಶ್ರವಸರು ಇವರೆಲ್ಲ ನಿಂತಿದ್ದಾರೆ. ಆ ವ್ಯವಸ್ಥೆಯ ಮಧ್ಯ ವ್ಯವಸ್ಥೆಗೆ ತಲುಪಿದಾಗ ಸ್ವತಃ ಅರ್ಜುನ ಅಂತಲ್ಲ, ಯಾರೇ ಆಗಿದ್ರೂ ತನ್ನವರನ್ನು ಹೋರಾಟದಲ್ಲಿ ತಾನು ಕೊಲ್ಬೇಕು ಅಂತ ಹೇಳುವಂತಹ ಒಂದು ಭಾವನೆ ಬರ್ತದೆ. ಅನ್ಯೇ ಚ ಬಹವಃ ಶೂರಾಃ ಮದರ್ಥೇ ತ್ಯಕ್ತ ಜೀವಿತಾಃ ನಾನಾಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧ ವಿಶಾರದಾಃ. ಯುದ್ಧ ವಿಶಾರದರಾದ ತುಂಬ ಶೂರಾಗ್ರೇಣಿಗಳು ಆ ಯುದ್ಧ ಮಹೋತ್ಸವದಲ್ಲಿ ಇರ್ತಾರಂತೆ. ಅದು ಮಹೋತ್ಸವ ಅಂತ ಯಾಕೆ ಹೇಳಿದ್ದು ಅಂತ ಕೇಳಿದ್ರೆ, ಧರ್ಮ ಮತ್ತು ಅಧರ್ಮದ ಮಧ್ಯದ ಯುದ್ಧ. ಅಂತಹ ಯುದ್ಧದ ಮಧ್ಯಭಾಗದಲ್ಲಿ ಶೂರ ಪರಾಕ್ರಮಿಗಳು ಅಂದ್ರೆ ಇಡೀ ಜಗತ್ತೇ ಎರಡು ಭಾಗವಾಗಿ ಯುದ್ಧಕ್ಕೆ ಸನ್ನದ್ಧವಾಗಿರ್ತದೆ. ತತಃ ಶಂಖಾಶ್ಚ ಭೇರ್ಯಶ್ಚ ಪಣವಾನಕ ಗೋಮುಖಾಃ ಸಹಸೈವಾಭ್ಯಹನ್ಯಂತ ಸಶಬ್ದಸ್ತು ಮುಲೋಭವತ್. ತತಃ ಶ್ವೇತೈರ್ಹಯೈರ್ಯುಕ್ತೆ ಮಹಂತೆ ಸ್ಕಂದನೆ ಸ್ಥಿತೌ ಮಾಧವಃ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರತದ್ಮತಃ. ಅಂತಹ ಯುದ್ಧ ಮಹೋತ್ಸವದಲ್ಲಿ ಶಂಖ, ಭೇರಿ, ನಾದಗಳು, ಪಣವಾನುಖಾದಿ ವಾದ್ಯಗಳು ಶಬ್ದಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಂದ್ರೆ ಯುದ್ಧ ಪ್ರಾರಂಭ ಆಗುವಾಗ ಅದರಲ್ಲೂ ಒಂದು ಧರ್ಮ ಇರ್ತದೆ. ಅಂತಹ ಧರ್ಮದ ಯುದ್ಧದ ಮಧ್ಯದಲ್ಲಿ ಶಂಖಭೇರಿಗಳು, ಪಣವಾನಕಾರಿ ವಾದ್ಯಗಳು, ಹಾಗೆ ವಿಶೇಷವಾದ ಗೋಮುಖಾದಿ ವಾದ್ಯಗಳನ್ನೆಲ್ಲ ನುಡಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಶ್ವೇತ ಹಯ ಬಿಳಿ ಕುದುರೆ, ಕುದುರೆಗಳ ವ್ಯವಸ್ಥೆಯಲ್ಲಿ ಮಾಧವನ, ಮಾಧವ ಅಂದ್ರೆ ಕೃಷ್ಣ, ಕೃಷ್ಣನ ಹಿಂದುಗಡೆಗೆ ಪಂಚಪಾಂಡವರು ಯುದ್ಧಕ್ಕೆ ತಯಾರಾಗ್ತಾರೆ. ಪಾಂಚಜನ್ಯಂ ಹೃಷೀಕೇಶಃ ದೇವದತ್ತಂ ಧನಂಜಯಃ ಪೌಂಡ್ರಂ ದಧ್ಮೌ ಮಹಾಶಂಖಂ ಭೀಮಕರ್ಮಾವೃಕೋದರಃ ಅನಂತ ವಿಜಯಂ ರಾಜಾಃ ಕುಂತೀಪುತ್ರೋ ಯುಧಿಷ್ಠಿರಃ ನಕುಲಃ ಸಹದೇವೈಶ್ಚ ಸುಘೋಷಮಣಿಪುಷ್ಪಕೌ. ಒಬ್ಬೊಬ್ಬ ಪಾಂಡವರ ಕೈಯಲ್ಲಿ ಒಂದೊಂದು ರೀತಿಯ ಶಂಖಗಳು, ಒಂದೊಂದಕ್ಕೆ ಒಂದೊಂದು ಹೆಸರು ಹೇಳಿದ್ದಾರೆ. ಪಾಂಚಜನ್ಯ ಶಂಖವನ್ನು ಹೃಷಿಕೇಶ ಅಥವಾ ಶ್ರೀಕೃಷ್ಣ ಪರಮಾತ್ಮ ಉತ್ತಾನಂತೆ. ದೇವದತ್ತ ಅಂತ ಹೇಳುವಂತಹ ಶಂಖವನ್ನು ಧನಂಜಯ ಅಂದ್ರೆ ಅರ್ಜುನ ಉತ್ತಾನೆ. ಪೌಂಡ್ರಂ ದದ್ಮೌ ಮಹಾಶಂಖಂ, ಪೌಂಡ್ರ ಅಂತ ಹೇಳುವಂತಹ ದೊಡ್ಡ ಶಂಖವನ್ನು ಭೀಮ ಉತ್ತಾನೆ. ಅನಂತ ವಿಜಯ ಅಂತ ಹೇಳುವಂತಹ ಶಂಖವನ್ನು ಯುಧಿಷ್ಠಿರ ಊದ್ತಾನೆ. ಹಾಗೆ ನಕುಲ ಸಹದೇವರು ಸುಘೋಷ ಮತ್ತು ಮಣಿಪುಷ್ಪಕ ಅಂತ ಹೇಳುವಂತಹ ಶಂಖವನ್ನು ಹೇಳ್ತಾ ಊದ್ತಾರೆ. ಅಂದ್ರೆ ಒಂದೊಂದು ಶಂಖದಲ್ಲಿ ಒಂದೊಂದು ರೀತಿಯಾದ ಓಂಕಾರ ಧ್ವನಿ. ಶಂಖ ಅಂತ ಕೇಳಿದ್ರೆ ಏನಂದ್ರೆ ಶಂ, ದೋಷವನ್ನು ನಿವೃತ್ತಿ ಮಾಡುವಂಥದ್ದಕ್ಕೆ ಶಂಖ ಅಂತ ಹೆಸರು. ಅಂತಹ ಅನಂತ ವಿಜಯವಾದಂತಹ ವಿಶೇಷವಾದ ಶಂಖಗಳನ್ನು ಯುಧಿಷ್ಠಿರಾದಿ ಪಂಚಪಾಂಡವರು, ಹಾಗೆ ಪಾಂಚಜನ್ಯ ಅಂತ ಹೇಳುವಂತಹ ಶಂಖವನ್ನು ಶ್ರೀಕೃಷ್ಣ ಪರಮಾತ್ಮ ಉತ್ತಾನಂತೆ. ಆಗ ಇವರು ಮಾತ್ರ ಅಲ್ಲ, ಎದುರಲ್ಲಿದ್ದಂತಹ ಕೌರವರು ಸಹ ವಿಶೇಷವಾದ ಶಂಖಗಳನ್ನು ಶಂಖನಾದಗಳನ್ನು ಮಾಡ್ತಾರಂತೆ. ಕಾಶ್ಯಶ್ಚ ಪರಮೇಶ್ವಾಸಃ ಶಿಖಂಡೀ ಚ ಮಹಾರಥಃ ಧೃಷ್ಟದ್ಯುಮ್ನೋ ವಿರಾಟಶ್ಚ ಸಾತ್ಯಕಿಶ್ಚಾಪರಾಜಿತಃ. ವಿಶೇಷವಾದ ಬಿಲ್ಲುಗಳನ್ನು ಎಲ್ಲ ಹಿಡ್ಕೊಂಡು ಧೃಷ್ಟದ್ಯುಮ್ನ ಹಾಗೆ ಶಿಖಂಡಿ, ಸಾತ್ಯಕಿ, ಅಪರಾಜಿತರೆಲ್ಲ ವಿಶೇಷವಾದ ಬಿಲ್ಲುಗಳ ಝೇಂಕಾರಗಳನ್ನು ಮಾಡ್ತಾರಂತೆ. ದ್ರುಪದೋ ದ್ರೌಪದೇಜಾಶ್ಚ ಸರ್ವಶಃ ಪೃಥಿವೀಪತೆ ಸೌಭದ್ರಶ್ಚ ಮಹಾಬಾಹುಃ ಶಂಖಾದ್ನದ್ಮೌ ಪೃಥಕ್ ಪೃಥಕ್. ವಿಶೇಷವಾದ ಶಂಖಗಳನ್ನು ಊದ್ತಾರೆ ದ್ರುಪದಾದಿ ದ್ರೌಪದಾದಿ ಪುತ್ರರು, ಸುಭದ್ರೆಯ ಮಗ ಅಭಿಮನ್ಯು, ಹಾಗೆ ವಿಶೇಷವಾದ ಎಲ್ಲರೂ ಅಲ್ಲಿ ಶಂಖಧ್ವನಿಯಿಂದ ಆಕಾಶ ತುಮೂಲ ಆಗ್ತದಂತೆ. ಅಂತಹ ಒಂದು ವೈಶೇಷಿಕ ಆಗ್ತದೆ. ಸಘೋಷೋಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋ ವ್ಯನುನಾದಯನ್ನ. ಭಯಂಕರವಾದ ಆ ವೈಚಿತ್ರ್ಯವಾದ ಶಬ್ದಗಳನ್ನು ಕೇಳಿದಾಗ ಪೃಥಿವೀಪತಿಯಾದಂತಹ ಭೂಮಿ ತಾಯಿ ಹಾಗೆ ಆಕಾಶರಾಜರಿಗೆ ವಿಚಿತ್ರವಾದ ವ್ಯವಸ್ಥೆಗಳು ಸಂಭವಿಸ್ತವಂತೆ. ಒಂದು ರೀತಿಯಾದ ಲೋಕಕ್ಕೆ ಲೋಕವೇ ನಾಶ ಆಗ್ತದೆ ಅಂತ ಹೇಳುವಲ್ಲಿವರೆಗೆ ಶಬ್ದಾದಿಗಳು ಸಂಭವಿಸ್ತವೆ. ಸಘೋಷೋಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂಚೈವ. ನಭ ಅಂತ ಹೇಳಿದ್ರೆ ಆಕಾಶ, ಪೃಥಿವಿ ಚೈವ ತುಮುಲೋವ್ಯನುನಾದಯನ್, ತುಮುಲ ಭೂಮಿಯಲ್ಲಿ ಆಕಾಶದಲ್ಲಿ ಒಂದು ರೀತಿಯಾದ ವಿಚಿತ್ರವಾದ ವ್ಯವಸ್ಥೆಗಳು ಪರಿವರ್ತನೆಯಾದಂತಹ ಒಂದು ಅನುಭವ ಆಗ್ತದಂತೆ. ಧಾರ್ತರಾಷ್ಟ್ರರ ಅಥವಾ ಕೌರವಾದಿಗಳ ಎದೆಯಲ್ಲಿ ಒಂದು ನಡುಕ ಉಂಟಾಗ್ತದೆ ಅಂತ ಹೇಳುವಲ್ಲಿವರೆಗೆ ಆ ಶಂಖಧ್ವನಿ ಆಗ್ತದೆ. ಅಥ ವ್ಯವಸ್ಥಿತಾನ್ ದೃಷ್ಟ್ವಾ ಧಾರ್ತರಾಷ್ಟ್ರಾನ್ ಕಪಿಧ್ವಜಃ ಪ್ರವೃತ್ತೇ ಶಸ್ತ್ರ ಸಂಪಾತೆ ಧನುರುದ್ಯಮ್ಯ ಪಾಂಡವಃ ಹೃಷೀಕೇಶಂ ತದಾ ವಾಕ್ಯಂ ಇದಮಾಹ ಮಹೀಪತೆ. ಅರ್ಜುನ ಉವಾಚ ಸೇನಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯಮಿಚ್ಯುತ. ಇದೆಂಥ ಒಂದು ಸಂದಿಗ್ಧ ಪರಿಸ್ಥಿತಿ, ಲೋಕಕ್ಕೆ ಯುದ್ಧದ ಕಾರ್ಮೋಡ ಅಂಥ ಕಾಲಘಟ್ಟದಲ್ಲಿ ಅರ್ಜುನ ಹೇಳ್ತಾನೆ, ಎರಡು ಸೇನೆಗಳ ಮಧ್ಯದಲ್ಲಿ ತನ್ನ ರಥವನ್ನು ನಿಲ್ಲಿಸು ಅಂತ ಹೇಳ್ತಾನಂತೆ. ಅಂಥ ಸ್ಥಿತಿಯಲ್ಲಿ ಅಚ್ಯುತನಾದ ಅಥವಾ ಕಪಿಧ್ವಜವಾದಂತಹ ರಥ ಈ ಅರ್ಜುನನ ವ್ಯವಸ್ಥೆಯಲ್ಲಿ ಅವನ ರಥದಲ್ಲಿ ಕಪಿ, ಕಪಿ ಅಂದ್ರೆ ಹನುಮಂತ, ಅವನ ವ್ಯವಸ್ಥೆಯಲ್ಲಿ ಅಚ್ಯುತ, ಅಚ್ಯುತ ಅಂದ್ರೆ ಅವನಿಗೆ ಸಾರಥಿ ಶ್ರೀಕೃಷ್ಣ ಭಗವಂತನೇ. ಆವಿರ್ಭೋಗನಲ್ಲಿ ತಲೆ ಮೇಲೆಯೂ ಭಗವಂತ, ಕಾಲಿನ ಎದುರು ಭಗವಂತ. ಅಂತಹ ಒಂದು ತುಮುಲವಾದಂತಹ ಒಂದು ಸಂದರ್ಭದಲ್ಲಿ ಯುದ್ಧಕ್ಕೆ ತಯಾರಾಗ್ತಾನಂತೆ. ಆ ಸೇನೆಯ ಮಧ್ಯದಲ್ಲಿ ತಂದು ರಥವನ್ನು ಇಡ್ಲಿಕ್ಕೆ ಹೇಳ್ತಾನೆ. ಯಾವದೇತಾನ್ನಿರೀಕ್ಷೇಹಂ ಯೋದ್ಧುಕಾಮಾನವಸ್ಥಿತಾನ್ ಕೈರ್ಮಯಾ ಸಹ ಯೋದ್ಧವ್ಯಂ ಅಸ್ಮಿನ್ ರಣಸಮುದ್ಯಮೇ. ಎಲ್ಲ ಯುದ್ಧಾಕಾಂಕ್ಷಿಗಳನ್ನು ನೋಡುವ ಒಂದು ಸಂದಿಗ್ಧ ಪರಿಸ್ಥಿತಿ. ಹಿಂದಿಂದ ನೋಡುವಾಗ ಬರೀ ತಲೆ ಮಾತ್ರ ಕಾಣ್ತಾ ಇತ್ತು. ಎಲ್ಲರನ್ನು ಎದುರು ನೋಡಿದಾಗ ಅರ್ಜುನನಿಗೆ ಒಂದು ರೀತಿಯಾಗಿ ಬೇಕು, ತನಗೆ ಆಸೆ ಉಂಟು ಹೌದು, ರಾಜ್ಯವನ್ನು ಪಡಿಬೇಕು ಅಂತ ಹೇಳುವಂತ ಆಸೆ ಉಂಟು ಹೌದು, ಇವರನ್ನೆಲ್ಲ ನಾಶ ಮಾಡಿ ಇರುವಂತಹ ಇರುವಂತಹ ರಾಜ್ಯ ಬೇಕು ಅಂತ ಹೇಳುವಂತಹ ಭಾವನೆ ಬರ್ತದಂತೆ. ಯೋತ್ಸ್ಯಮಾನಾನವೇಕ್ಷೇಹಂ ಯ ಏತೇತ್ರ ಸಮಾಗತಃ ಸಮಾಗತಃ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇಃ ಯುದ್ಧೇ ಪ್ರಿಯಚಿಕೀರ್ಷವಃ. ಧಾರ್ತರಾಷ್ಟ್ರರ ಅಥವಾ ದುರ್ಯೋಧನಾದಿಗಳ ದುರ್ಬುದ್ಧಿಯಿಂದ ಯುದ್ಧ ನಡೀಲಿಕ್ಕೆ ಕಾರಣ ಆಯಿತು. ಸ್ವತಃ ಮಹಾಭಾರತದ ಸ್ವಲ್ಪ ಹಿಂದೆ ಹೋಗಬೇಕಾಗ್ತದೆ. ಭಗವದ್ಗೀತೆ ಯಾಕೆ ಆಯ್ತು ಅಂತ ಹೇಳುವುದಕ್ಕಿಂತ ಹಿಂದೆ ಸ್ವತಃ ಕೃಷ್ಣ ಹೋಗಿ ಯುದ್ಧ ನಡೆಯುವುದು ಬೇಡ, ಅವರ ರಾಜ್ಯವನ್ನು ಅವರಿಗೆ ಕೊಡು ಅಂತ ಹೇಳಿ ಸ್ವತಃ ಧೃತರಾಷ್ಟ್ರ ಹತ್ರ ಹೇಳಿದಾಗ ದುರ್ಯೋಧನಾದಿಗಳು ಅದು ಖಂಡಿತ ಸಾಧ್ಯ ಇಲ್ಲ, ಒಂದಿಂಚು ಭೂಮಿಯನ್ನು ಕೊಡುವುದಿಲ್ಲ ಅಂತ ಹೇಳಿ ವಾದ ಮಾಡಿದಂತಹ ಒಂದು ಪರಿಸ್ಥಿತಿಯೆಲ್ಲ ಸಂಭವಿಸಿದೆ. ಕೊನೆಗೆ ಇದಕ್ಕೆ ಕೊನೆಯ ವ್ಯವಸ್ಥೆಯೇ ಕೊನೆಯ ಮೊಳೆಯೇ ಯುದ್ಧ ಅಂತ ಹೇಳುವಂತಹ ವ್ಯವಸ್ಥೆಗೆ ಇವತ್ತು ಯುದ್ಧ ನಡೀತಾ ಇದೆ ಅಂತ ಹೇಳುವಂಥದ್ದು.
ಸಂಜಯ ಉವಾಚ ಏವ ಮುಕ್ತೋ ಹೃಷೀಕೇಶಃ ಗುಡಾಕೇಶೇನ ಭಾರತ ಸೇನಯೋರುಭಯೋರ್ಮಧ್ಯೆ ಸ್ಥಾಪಯತ್ವಾ ರಥೋತ್ತಮಂ. ಟಿವಿಯಲ್ಲಿ ಅಥವಾ ಟಿವಿಯ ಸ್ವರೂಪದಲ್ಲಿ ಧೃತರಾಷ್ಟ್ರನಿಗೆ ಕಣ್ಣು ಕಾಣುವುದಿಲ್ಲ. ಅಲ್ಲಿದ್ದಂತಹ ಸಂಜಯ ಹೇಳ್ತಾನೆ, ಎರಡು ಪಾಲಿನವರು ಎದುರು ಬದುರಾಗಿದ್ದಾರೆ, ಸೇನೆಯ ಮಧ್ಯಭಾಗಕ್ಕೆ ಅರ್ಜುನ ಬಂದಿದ್ದಾನೆ. ಹೃಷಿಕೇಶನಾದಂತಹ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನನ್ನು ಸೇನೆಯ ಮಧ್ಯಕ್ಕೆ ಕರ್ಕೊಂಡು ಬಂದಿದ್ದಾನೆ. ಆಗ ಎಲ್ಲರ ಮುಖ ದರ್ಶನ ಆಗ್ತದೆ ಅರ್ಜುನನಿಗೆ. ಭೀಷ್ಮ ದ್ರೋಣ ಪ್ರಮುಖತಃ ಸರ್ವೇಷಾಂಚ ಮಹೀಕ್ಷಿತಾಂ ಉವಾಚ ಪಾರ್ಥ ಪಶ್ಯೈತಾನ್ ಸಮವೇತಾನ್ ಕರೋನಿತಿ ಸಮವೇತಾನ್ ಕುರೂನಿತಿ ತತ್ರ ಪಶ್ಯತ್ ಸ್ಥಿತಾನ್ ಪಾರ್ಥ ಪಿತೃನಥ ಪಿತಾಮಹಾನ್ ಆಚಾರ್ಯಾನ್ ಮಾತುಲಾನ್ ಭ್ರಾತೃನ್ ಪುತ್ರಾನ್ ಪೌತ್ರಾನ್ ಸಖೀಸ್ತಥಾ ಶ್ವಸುರಾನ್ ಸುಹೃದಶ್ಚೈವ ಸೇನಯೋರುಭಯೋರಪಿ. ಮಹಾಭಾರತ ಅಂತ ಹೇಳುವಾಗ ಅಣ್ಣ ತಮ್ಮಂದಿರ ಯುದ್ಧ, ಆಚಾರ್ಯರು ಕಾಣ್ತಾರೆ, ಭೀಷ್ಮದ್ರೋಣಾದಿ ಪ್ರಮುಖರು ಕಾಣ್ತಾರೆ, ಹಾಗೆ ಪಿತೃಗಳು ಕಾಣ್ತಾರೆ. ಇದೆಲ್ಲ ಕೃಷ್ಣ ಹೇಳ್ತಾನೆ, ಎಲ್ಲರೂ ಕಾಣ್ತಾರಲ್ಲ, ಎಲ್ಲರನ್ನು ನೋಡು. ಆಚಾರ್ಯಾನ್ ಆಚಾರ್ಯರು ಇದ್ದಾರೆ, ಮಾತುಲಾನ್ ಮಾತುಲರಿದ್ದಾರೆ ಅಂದ್ರೆ ಮಾವಂದಿರು, ಭ್ರಾತೃ ಅಣ್ಣ ತಮ್ಮಂದಿರಿದ್ದಾರೆ, ಪುತ್ರರಿದ್ದಾರೆ, ಪೌತ್ರರಿದ್ದಾರೆ, ಸಖಿಯರಿದ್ದಾರೆ. ಅಂದ್ರೆ ಫ್ರೆಂಡ್ಸ್ ನಿಮ್ಮ ಭಾಷೆಯಲ್ಲಿ ಹೇಳಬೇಕಿದ್ರೆ ಗೆಳೆಯರು, ಶ್ವಸುರಾನ್ ಶ್ವಸುರರು ಇದ್ದಾರೆ, ಬಾವಂದಿರು, ಅಣ್ಣ ಸುಹೃದಶ್ಚೈವ ನಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದ್ದಂಥವರು ಇದ್ದಾರೆ. ಎರಡೂ ಕಡೆಯ ಆ ವ್ಯವಸ್ಥೆಯಲ್ಲಿ ತುಂಬಾ ನೆಂಟರಿಷ್ಟರು, ಗೆಳೆಯರು, ಅಣ್ಣ ತಮ್ಮಂದಿರು, ಮಕ್ಕಳು, ಮೊಮ್ಮಕ್ಕಳವರೆಗೂ ಇರ್ತಾರೆ. ತಾನ್ ಸಮೀಕ್ಷ ಸ ಕೌಂತೇಯಃ ಸರ್ವಾನ್ ಬಂಧೂನವಸ್ಥಿತಾನ್ ಕೃಪಯಾ ಪರಯಾವಿಷ್ಟೋ ವಿಷೀದನ್ನಿದಮಬ್ರವೀತ.
ಅರ್ಜುನ ಉವಾಚ ದೃಷ್ಟ್ವೇಮಂ ಸ್ವಜ ಯುಯುತ್ಸುಂ ಸಮುಪಸ್ಥಿತಂ ಸೀದಂತೆ ಮಮ ಗಾತ್ರಾಣಿ ಮುಖಂ ಚ ಪರಿಶುಷ್ಯತಿ ವೇಪಥುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ ಗಾಂಡೀವಂ ಸಂಸೃತೆ ಹಸ್ತಾತ್ ತ್ಯಕ್ತ್ವೈವ ಪರಿದಹ್ಯತೆ ನ ಚ ಶಕ್ನೋಮ್ಯವಸ್ಥಾತುಂ ಭ್ರಮತಿ ಚ ಭ್ರಮತೀವ ಚ ಮೇ ಮನಃ ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ ನ ಚ ಶ್ರೇಯೋನುಪಶ್ಯಾಮಿ ಹತ್ವಾ ಸ್ವಜನಮಾಹವೇ ನ ಕಾಂಕ್ಷೇ ವಿಜಯಂ ಕೃಷ್ಣ ನ ಚ ರಾಜ್ಯಂ ಸುಖಾನಿ ಚ ಕಿನ್ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ಜೀವಿತೇನ ವಾ. ಇಲ್ಲಿ ಅರ್ಜುನ ವಿಷಾದ, ಅತೀವ ದುಃಖಿತನಾಗ್ತಾನೆ. ಗಾಂಡೀವ ಅಂತ ಹೇಳುವಂತಹ ಧನಸ್ಸು ಬಿದ್ದು ಹೋಗ್ತದೆ, ಮುಖ ವಿಚಲಿತನಾಗ್ತಾನೆ. ಅರ್ಜುನ ಹೇಳ್ತಾನೆ, ನಕಾಂಕ್ಷೆ ವಿಜಯಂ ಕೃಷ್ಣ, ನನಗೆ ಯಾವ ವಿಜಯವೂ ಬೇಡ, ನಮ್ಮ ಇಡೀ ಮಹಾಭಾರತಕ್ಕೆ ನಾನು ಮಹಾಪಾಪಿಯಾಗ್ತೇನೆ, ನನ್ನನ್ನು ಈ ವ್ಯವಸ್ಥೆಯಿಂದ ಹಿಂದೆ ಕರ್ಕೊಂಡು ಹೋಗು ಅಂತ ಹೇಳಿ ಕೇಳ್ಕೊಳ್ತಾನೆ. ಇಂತಹ ಮಧ್ಯಭಾಗದ ಒಂದು ಸಣ್ಣ ತುಣುಕು. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈರ್ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.